ನೋಡ್ತಾ ಇರ್ಬೋದು ನೀವು ಇವತ್ತು ತೊಗರುಗುಂಟೆ ಹತ್ರ ಒಬ್ಬ ಹುಡುಗ ಪೂಜಾರ್ ಮುದ್ನಳ್ಳಿ ಚಂದ್ರು ಅಂತಕ್ಕಂಥವನು K zero six H V five eight five four ಗಾಡಿ ಬಂದ್ಬಿಟ್ಟು ಹಿಂದ್ಗಡೆ ಬಿದ್ದೇನೋ ಸ್ಪಾಟ್ ಔಟ್ ಆಗಿದೆ. ನೋಡ್ತಾ ಇರ್ಬೋದು. ಇವತ್ತು ರಾತ್ರಿ ಹೊತ್ತು ತೊಗರುಗುಂಟೆ ಹತ್ರ ಪೂಜಾರ್ ಮುದ್ನಳ್ಳಿಯ ಒಬ್ಬ ಚಂದ್ರು ಅಂತ ಹುಡುಗ ಬಂದ್ಬಿಟ್ಟು ಹಿಂದ್ಗಡೆ K zero six H five eight five four ಗಾಡಿ ಬಂದ್ಬಿಟ್ಟು ಸ್ಪಾಟ್ ಔಟ್ ಆಗಿದೆ ಹುಡುಗ. ಹಾಗಾಗಿ ಹೆಚ್ಚಿನದಾಗಿ ಈಗಿನ ಯುವಕರು ಮುಂದಿನ ಈಗಿನ ಯುವಕರು ಮುಂದೆ ನಾವೆಲ್ಲರೂ ಕೂಡ ಈ ದೇಶದ ಆಸ್ತಿ ಅಂತ ಹೇಳ್ತೀವಿ. ಹಾಗಾಗಿ ಹೆಚ್ಚಿನದಾಗಿ ಯಾವುದೇ ತರಹದ ಮದ್ಯಪಾನವನ್ನ ಸೇವಿಸದೆ ನೀವು ನಿಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ನಿಮ್ಮ ಕುಟುಂಬಗಳಿಗೆ ಯಾವುದೇ ತರಹದ ಧಕ್ಕೆ ಆಗದ ರೀತಿಯಲ್ಲಿ ಬಹಳ ಜಾಗರೂಕತೆಯಿಂದ ಗಾಡಿ ಓಡಿಸ್ಬೇಕಾಗ್ತದೆ. ಹಾಗಾಗಿ ಈ ಗಾಡಿ ನಂಬರ್ ಕೂಡ ಇಲ್ಲಿ ಕಾಣ್ತಾ ಇದೆ, ಝೂಮ್ ಮಾಡೋದು. ಹಾಗಾಗಿ ಹೆಚ್ಚಿನದಾಗಿ ನೀವು ಜಾಗರೂಕತೆಯಿಂದ ಓಡಬೇಕು. ಜೊತೆಗೆ ರಸ್ತೆಗಳು ಕೂಡ ಬಹಳ ಗುಂಡಿ ಗುದ್ರೆ ಇರೋ ಕಾರಣ ನೀವು ನಿಮ್ಮ ಕುಟುಂಬಗಳಿಗೆ ಜವಾಬ್ದಾರರಾಗಬೇಕು.
ಸರ್ ನಮಸ್ಕಾರ. ಈ ವಿಷಯ ಏನಕ್ಕೆ ಅಂತ ಹೇಳಿದ್ರೆ, ಕಲ್ಕೋಟೆಯಿಂದ ಹಿಡಿದು ಕ್ರಾಸಿಂಗು ಮದ್ಗಿ ಇದು ಯಾವುದು ಬರ್ಗೂರ್ ರೋಡು, ಬರ್ಗೂರ್ ರೋಡ್ವರೆಗೂ ಇದು ರೋಡ್ ಒಂದಿಷ್ಟು ಸರಿ ಇಲ್ಲ ಸರ್.
ಬರ್ಬೋದು.
ವಾರದಲ್ಲಿ ಒಂದು ಎರಡು ಮೂರು ನಾಲ್ಕು ಯಾವುದೇ ಕಾರಣಕ್ಕೂ ಆಕ್ಸಿಡೆಂಟ್ ಆಗ್ತಾನೆ ಇದೆ ಸರ್. ಜನಗಳಿಗೆ ತುಂಬಾ ಕಷ್ಟ ಪಡ್ತಾ ಇದ್ದಾರೆ. ಈ ರೋಡ್ ಸರಿ ಇಲ್ಲ ಸರ್. ಮೊದ್ಲು ರೋಡ್ ರೆಡಿ ಮಾಡ್ಬೇಕು ಸರ್. ರೋಡ್ ರೆಡಿ ಮಾಡ್ಲಿಲ್ಲ ಅಂದ್ರೆ ನಾವು ಬೆಳಿಗ್ಗೆ ಇಲ್ಲಿ ರೋಡ್ಗೆ ನಾವು ಅಡ್ಡ ಆಗ್ತಾ ಇದೀವಿ ಸರ್. ಇದು ಬಂದ್ಕುಂಟೆ ಗೇಟು, ತೊಗರಗುಂಟೆ ಹತ್ರ ಬಂದ್ಕುಂಟೆ ಗೇಟ್ ಹತ್ರ ನಾವು ಮಾತಾಡ್ತಿದ್ರೆ ನಾನು ಚಿಕ್ಕಣ ಅಂತ ಸರ್. ಇದು ರೋಡ್ ಸರಿ ಇಲ್ಲ ಸರ್. ರೋಡ್ ರೆಡಿ ಮಾಡ್ಬೇಕು ಸರ್.
ಇವಾಗ ಯಾವ ಊರು ಹುಡುಗ ಸುತ್ತ ಇರೋದು, ಡೆತ್ ಇರೋದು ಯಾವ ಊರು ಹುಡುಗ?
ಮೈನ್ ಪಾಯಿಂಟ್ ಪೂಜಾರಿ ಮುದ್ನಳ್ಳಿ ಸರ್. ಪೂಜಾರಿ ಮುದ್ದೆ ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹುಡುಗ ಸರ್. ಇನ್ನು ಎಳೆ ಹುಡುಗ ಸರ್, ಯುವಕ ಸರ್.
ಯುವಕ
ನಮ್ ಕಣ್ಣಿಗೆ ಕಣ್ಣ ನೀರು ಬರ್ತಾ ಸರ್ ನೋಡ್ತಾ ಇದ್ರೆ. ಒಬ್ನೇ ಮಗ ಅಂತೆ ಸರ್. ಅಗ್ರಿ ಟನ್ನ ಕೆಲಸ ಮಾಡ್ತಿದ್ದೆ ಅಂತ ಚಂದ್ರು ಅಂತ ಹೆಸರು.
ಸರ್, ಆರು ಗಂಟೆ ಮೇಲೆ ಯಾವ ಗುಂಡಿಗಳೇ ಕಾಣಲ್ಲ ಸರ್ ಈ ರೋಡಲ್ಲಿ.
ಯಾವ ಗುಂಡಿ ನೀವು ಕಾಂಬಲ್ಲ ಸರ್.
ಅಮರಾಪುರ ರೋಡ್ ಅಂದ್ರೆ ಭಯ ಆಗೋಗ್ಬಿಟ್ಟೆ.
ಇವತ್ ಬೆಳಿಗ್ಗೆ ಇವತ್ ಬೆಳಿಗ್ಗೆ ನೋಡಿದ್ರೆ
ನಾನು ಇವಾಗಿನ ಪಿ ಡಬ್ಲ್ಯೂ ಡಿ ಇಲಾಖೆ ರಮೇಶ್ ಅವರು ಕಾಲ್ ಮಾಡಿದ್ದೆ. ಬೆಳಿಗ್ಗೆ ಆದಷ್ಟು ಈ ಗುಂಡಿಗಳನ್ನ ಮುಚ್ಚಿಸೋ ಕಡೆಗೆ ಗಮನ ಕೊಡಬೇಕು. ಯಾಕೆಂದ್ರೆ ಇವತ್ತು ಆ ಯುವಕರು ಹಾಳಾಗ್ತಾ ಇದ್ದಾರೆ. ಈ ಗುಂಡಿ ಗುದ್ರುಗಳು ಇದೇನ್ ಯಾವ ನಾನು ಹೈವೇ ರೋಡ್ ಅಂತಾರೆ ಅಂದ್ರೆ ಜನಪ್ರತಿನಿಧಿಗಳು ಯಾರು ಇದಕ್ಕೆ ಎಷ್ಟು ನಮ್ಮ ಶಿರಾ ತಾಲೂಕಿಗೆ ಇನ್ನೂರು ಕಿಲೋಮೀಟರ್ ಪ್ಯಾಚೆ ವ್ಯವಸ್ಥೆ ಐತೆ. ನಾನು ರಮೇಶ್ ಕುಮಾರ್ ಅವ್ರಿಗೆ ಅನೇಕ ಬಾರಿ ಪ್ರಶ್ನೆ ಮಾಡಿದ್ದೀನಿ, ಇದು ಮೊದಲು ಇದನ್ನ ಪ್ಯಾಚೆ ಮುಚ್ಚಿಸ್ಬೇಕು. ಮತ್ತೆ ಕಲ್ಕೋಟೆಯಿಂದ ಹಿಡಿದು ಇದೇನ್ ಬರ್ಗೂರ್ ಅನ್ನೋ ಪಟ್ನಾಯಕಹಳ್ಳಿ ಕ್ರಾಸ್ ಅಲ್ಲಿ ಒಂದ್ ಸ್ವಲ್ಪ ಆಗೈತೆ, ಅದ್ ಬಿಟ್ಟು ಈ ರೋಡ್ನೆಲ್ಲ ಮೊದ್ಲು ಮಾಡಿಸ್ಬೇಕು.
ಬರ್ಗೂರ್ ಟರ್ನಿಂಗ್
ಮೊನ್ನೆ ಬಂದ್ಕೂಟೆ ಒಬ್ಬ ಮೇಷ್ಟ್ರು ಬೇರೆ ಡೆತ್ ಆಗಿದ್ದಾರೆ, ಒಬ್ಬ ಹುಡುಗ ಸುತ್ತ ಪೂಜಾರ್ ಮುದ್ನಳ್ಳಿ.
ಬೊಮ್ಮಸಳ್ಳಿ ಮೊನ್ನೆ.
ಇದಕ್ಕೆ ಯಾರು ಜವಾಬ್ದಾರಿ ಯಾರು ಅಂತ. ಹಾಗಾಗಿ ನಾಳೆನೆ ಇವರು ಇಲ್ಲಿ ಸ್ಥಳೀಯರೆಲ್ಲರೂ ಕೂಡ ನಾಳೆಗೆ ಯಾವುದೇ ಒಂದು ವಾಹನ ಹೋಗದಂಗೆ ಇಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅದಕ್ಕೆ ಜವಾಬ್ದಾರರು ಲೋಕೋಪಯೋಗಿ ಇಲಾಖೆ ರಮೇಶ್ ಅವರೇ ನೇರ ಜವಾಬ್ದಾರರು, ಜನಪ್ರತಿನಿಧಿಗಳ.
ಇದಂತ ಖಂಡಿತ ಸರ್.
ಹಾಗಾಗಿ ಹೆಚ್ಚಿನದಾಗಿ ನಾಳೆನೆ ಇದು ಪ್ಯಾಚೆ ಮಾಡೋ ಜವಾಬ್ದಾರಿಯನ್ನ ರಮೇಶ್ ಕುಮಾರ್ ಅವರು ವಹಿಸ್ಬೇಕು ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಬೆಳಿಗ್ಗೆ ಮಾಡೋದಂತ ಖಂಡಿತ ನಾವು.